ಯಕ್ಷನಾದ ಕಲಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಇದೊಂದು ಟ್ರಸ್ಟ್ ಆಗಿದ್ದು, ಇದನ್ನು ನಾವು ಆರಂಭಿಸಿದ್ದು ಕೊರೋನಾ ಸಂದರ್ಭದಲ್ಲಿ. ಎಲ್ಲ ಸಮಾನ ಮನಸ್ಕ ಯುವಕರು ವರ್ಕ್ ಫ್ರಮ್ ಹೋಮ್ ಸಮಯದಲ್ಲಿ ಊರಲ್ಲಿದ್ದಂಥ ಸಂದರ್ಭ, ಈ ಯಕ್ಷಗಾನದ ಗೀಳು ನಮ್ಮಲ್ಲಿ ಜಾಸ್ತಿ ಇದ್ದದ್ರಿಂದ ಎಲ್ಲರೂ ಸೇರಿ ಹಿಮ್ಮೇಳ ಕಲಿಕೆಯನ್ನು ಆರಂಭಿಸಿದೆವು. ಅದರಿಂದ ಅಲ್ಲಿಂದ ಆರಂಭವಾಗಿ ಒಂದು ವೇದಿಕೆಯನ್ನು ಸ್ಥಾಪಿಸಿ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಮ್ಮ ಊರಿನಲ್ಲಿ ಸಂಘಟಿಸಬೇಕು, ಒಂದು ಕ್ವಾಲಿಟಿ ಪ್ರೋಗ್ರಾಮನ್ನು ಇಲ್ಲಿ ಮಾಡಬೇಕು, ಯಕ್ಷಗಾನದ ವಾತಾವರಣ ಹಾಗೂ ಸಾಂಸ್ಕೃತಿಕ ವಾತಾವರಣನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ನಾವು ಈ ಟ್ರಸ್ಟನ್ನು ಆರಂಭಿಸಿದೆವು.
ಹೊನ್ನಾವರದ ಯಕ್ಷನಾದ ಕಲಾ ಪ್ರತಿಷ್ಠಾನ ಸಾಲ್ಕೋಡ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉತ್ತರ ಕನ್ನಡ ಇದರ ಸಹಯೋಗದೊಂದಿಗೆ ಯಕ್ಷಗಾನದ ಹಿರಿಯ ಭಾಗವತರಾದ ಕಪ್ಪೆಕೆರೆ ಸುಬ್ರಾಯ ಹೆಗಡೆ ಅವರಿಗೆ ಸನ್ಮಾನ ಕಾರ್ಯಕ್ರಮವು ಸ್ಥಿತಿಗಾರ್ ಶಾಲಾ ಆವರಣದಲ್ಲಿ ನಡೆಯಿತು. ತಾಲೂಕಾ ಆಸ್ಪತ್ರೆಯ ಹೃದಯ ರೋಗ ತಜ್ಞ ಪ್ರಕಾಶ್ ನಾಯ್ಕ್ ಉದ್ಘಾಟಿಸಿ ಮಾತನಾಡಿ, ಕಲೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹಿಸುವ ಕಾರ್ಯವಾಗಬೇಕಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಯಕ್ಷಗಾನ ಒಂದು ಆರಾಧನೆ ಕಲೆ, ಇದನ್ನು ನಾವು ಪ್ರೋತ್ಸಾಹಿಸಬೇಕು ಎಂದರು. ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಸಂಘಟನೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಯಕ್ಷಗಾನ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಯಕ್ಷಗಾನ ಇದೊಂದು ಮನೋರಂಜನೆ ಕಾರ್ಯಕ್ರಮ ಅಲ್ಲ. ಯಕ್ಷಗಾನ ಅನ್ನುವಂಥದ್ದು ಅದೊಂದು ದೇವರ ಸೇವೆ. ನಾವು ಹೇಗೆ ಭಗವಂತನಿಗೆ ಅಭಿಷೇಕವನ್ನು ಮಾಡ್ತೇವೆಯೋ, ಅರ್ಚನೆ ಮಾಡ್ತೇವೆಯೋ, ಹೋಮವನ್ನು ಮಾಡ್ತೇವೆಯೋ, ಅದೇ ರೀತಿಯಲ್ಲಿ ಯಕ್ಷಗಾನವೂ ಕೂಡ ಒಂದು ದೇವರ ಸೇವೆಯಾಗಿದೆ. ಅಂಥದ್ರಲ್ಲಿ ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ಆ ಒಂದು ದೇವರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ತಾವೆಲ್ಲ ಊರಿನ ಗಣ್ಯರು ಸೇರಿ ಸನ್ಮಾನ ಮಾಡಿದ್ದೀರಿ ಅಂತಂದರೆ ಇದು ನಮಗೆ ನಾವೇ ಮಾಡಿಕೊಂಡಂತಹ ಒಂದು ಸನ್ಮಾನ, ಇದು ನಮಗೆ ನಾವು ಮಾಡಿಕೊಂಡಂತಹ ಒಂದು ಗೌರವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಇವತ್ತಿನ ಪ್ರಸಂಗವೂ ಹಾಗೆ ಎಂದೆಂಥ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ರಾಘವೇಂದ್ರ ಆಚಾರ್ಯ, ನಮ್ಮ ಜನ್ಸಾಲೆ ಭಾಗವತರು, ಹಿಲ್ಲೂರು ಭಾಗವತರು, ಮತ್ತು ಎಲ್ಲ ಇಲ್ಲಿ ನೋಡಿದರೆ ಒಬ್ಬಿಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ. ಎಲ್ಲರೂ ಕೂಡ ವಿಶೇಷ ವಿಶೇಷವಾದಂತಹ ಕಲಾವಿದರು ಮತ್ತು ಹಿಮ್ಮೇಳ ಮುಮ್ಮೇಳ ಎಲ್ಲವೂ ಕೂಡ ಬಹಳ ಅದ್ಭುತವಾಗಿದೆ. ಪ್ರತಿ ವರ್ಷವೂ ಕೂಡ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೋದ ವರ್ಷವೂ ಕೂಡ ನನಗೆ ಹೇಳಿದರು, ಕಾರಣ ಅಂತಂದರೆ ಬರಲಿಕ್ಕೆ ಆಗಲಿಲ್ಲ. ಮತ್ತು ಒಂದು ವಿಶೇಷ ಏನಂತಂದರೆ ನಾನು ಗಮನಿಸಿದ್ದೇನೆ, ಯುವಕರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಹಳ್ಳಿ ಏನಾಗಿದೆ, ಹಳ್ಳಿ ಅಂತಂದರೆ ಬಹುತೇಕ ಹಳ್ಳಿಗಳು ಈ ಕಡೆಗಿಂತ ನಮ್ಮ ಭಾಗದಲ್ಲಂತೂ ಇನ್ನೂ ಜಾಸ್ತಿ ಎಲ್ಲವೂ ಕೂಡ ವೃದ್ಧಾಶ್ರಮಗಳಾಗಿ ಪರಿವರ್ತನೆ ಆಗ್ತಾಯಿದೆ. ಅಪ್ಪ ಅಮ್ಮ ಮುದುಕರು ಇಲ್ಲಿ ಹಳ್ಳಿಯಲ್ಲಿ, ಮಕ್ಕಳೆಲ್ಲ ಬೆಂಗಳೂರಲ್ಲಿ ಎನ್ನುವಂತಹ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಇರುವಂತಹ ಯುವಕರೇ ಒಂದಷ್ಟು ಜನ ಸೇರಿಕೊಂಡು ಈ ರೀತಿಯ ಕಲೆಯನ್ನು ಪೋಷಣೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಒಂದು ಆದರ್ಶ ಪ್ರಾಯವಾದಂತಹ ಕೆಲಸ ನಿಜವಾಗಲೂ ಕೂಡ ಒಂದು ಒಳ್ಳೆಯ ಕೆಲಸ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ವಕೀಲ ಸತೀಶ್ ಉಳುಗೆರೆ ಸನ್ಮಾನಿತರ ಕುರಿತಾಗಿ ಅಭಿನಂದನಾ ನುಡಿಯನ್ನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಕಲಾ ಸೇವೆಯ ಮೂಲಕ ಉತ್ತಮ ಕಲಾವಿದರಿಂದ ಯಕ್ಷಗಾನ ಪ್ರದರ್ಶನ ಮಾಡಿಸಿ ಕಲೆ ಹಾಗೂ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಯಕ್ಷಗಾನ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಪರಿಚಯಿಸುವ ಕಾರ್ಯ ಮಾಡುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಸಭಾ ಕಾರ್ಯಕ್ರಮದ ನಂತರ ಬಡಗಿನ ಖ್ಯಾತ ಕಲಾವಿದರಿಂದ ರಾಜ ಯಯಾತಿ ಹಾಗೂ ದ್ರುಪದ ಗರ್ವಭಂಗ ಎಂಬ ಪೌರಾಣಿಕ ಯಕ್ಷಗಾನ ಕಾರ್ಯಕ್ರಮ ನೆರವೇರಿತು.
ಈ ಮಣ್ಣಿನ ಋಣವೇ ಹಾಗೆ. ಇಲ್ಲಿ ಅವರನ್ನು ಸೆಳೆಕೊಂಡು ಈ ಊರಿನಲ್ಲಿಯೇ ಒಂದು ಪ್ರತಿಷ್ಠಾನವನ್ನು ಸ್ಥಾಪಿಸಿಕೊಂಡು ಪ್ರತಿ ವರ್ಷವೂ ಕೂಡ ಯಕ್ಷಗಾನದ ಸೇವೆಯಲ್ಲಿ ನಿರತರಾಗಿದ್ದಾರೆ. ಈ ಗಣೇಶ ಸುಬ್ರಹ್ಮಣ್ಯರ ಜೋಡಿ ಇದು. ಅದರ ಜೊತೆಗೆ ಅಕ್ಷಯ್ ಮತ್ತು ವಿನಾಯಕ್ ಮೊದಲಾದಂಥವರು ಎಲ್ಲ ಸೇರಿಕೊಂಡು ಭಾಳ ಉತ್ತಮವಾದಂಥ ಸಂಯೋಜನೆ ಕೂಡ ಮಾಡಿ ಭಾಳಷ್ಟು ಜನರನ್ನು ಆಕರ್ಷಿಸುವುದರ ಜೊತೆಗೆ ಭಾಳ ಉತ್ತಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಬಹುತೇಕ ಅತಿ ಹೆಚ್ಚು ಕಲಾವಿದರ ಸಾಂದ್ರತೆ ಇರುವಂಥ ಈ ಪಂಚಗ್ರಾಮ ಯಕ್ಷಗಾನದ ಒಂದು ತವರೂರು ಅಂದರೂ ತಪ್ಪಾಗಲಿಕ್ಕಿಲ್ಲ. ಭಾಳಷ್ಟು ಕಲಾವಿದರನ್ನು ಕೊಟ್ಟಂಥ ಊರು ಇದು. ಇಲ್ಲಿ ಮಣ್ಣಿನ ಋಣವೇ ಹಾಗೆ. ಈ ಮಕ್ಕಳು ಕೂಡ, ಈ ಹುಡುಗರು ಕೂಡ ಭಾಳ ಆತ್ಮೀಯತೆಯಿಂದ, ಭಾಳ ಒಳ್ಳೆಯ ರೀತಿಯಿಂದ ಈ ರೀತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಕ್ಷಗಾನದ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅವರಿಗೆ ಎಲ್ರಿಗೂ ಒಳ್ಳೆಯದಾಗಲಿ, ಅದರಂತೆ ಬಂದಂಥ ತಮಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮಗರಿವಿದೆ, ಹಿರಿಯರು ಏರಿದಷ್ಟು ಎತ್ತರಕ್ಕೆ ಏರುವುದಕ್ಕೆ ಖಂಡಿತ ನಮ್ಮಿಂದ ಸಾಧ್ಯ ಇಲ್ಲ. ಆದರೂ ಅವರು ಗಳಿಸಿದಂಥ ಕೀರ್ತಿಗೆ ಯಾವುದೇ ಮಲಿನತೆ ಬಾರದೇ ಇರುವ ಹಾಗೆ ಆಡಳಿತವನ್ನು ನಡೆಸಬೇಕು ಎನ್ನುವಂಥ ಕಾಂಕ್ಷೆಯನ್ನು ಹೊಂದಿದವರು ನಾವು. ಆ ವಿಭಾಗದಲ್ಲಿ ಆಲೋಚಿಸಿದರೆ ಭಗವಂತ ಎಲ್ಲವನ್ನು ಅನುಕೂಲ್ಯವಾಗಿಯೇ ಒದಗಿಸಿಕೊಟ್ಟಿದ್ದಾನೆ. ಹೇಳಿ ಕೇಳಿ ಸುಸಂಬದ್ಧವಾದಂಥ ನಾಡಿನಲ್ಲಿ ಸುಸಂಸ್ಕೃತರಾದಂಥ ಪ್ರಜಾಸಮೂಹ ನಮ್ಮ ಆಡಳಿತದ ವೈಖರಿಗೆ, ನಮ್ಮ ಆಡಳಿತದ ಶ್ರೇಯಸ್ಸಿಗೆ ಕಾರಣೀಭೂತವಾದದ್ದು. ಪದ್ಧತಿಗನುಸಾರವಾಗಿ ಓಲಗ ಶಾಲೆಯನ್ನು ಸೇರಿ ಮಾಡಿ ಪೂರೈಸಲೇಬೇಕಾದಂತಹ ದೈನಂದಿನ ವ್ಯವಹಾರವನ್ನು ಪೂರೈಸಿದ ಹಾಗಾಗಿದೆ. ವಿಶೇಷತೆ ಏನಾದರೂ ಇದ್ರೆ ಇದೇ ಸಮಯ. ನೋಡೋಣ ನೋಡೋಣ.
ವಿಮಲೆಯರೇ ನೋಡಿ ಪೂತ ದ್ರುಮದ ಸೊಬಗನು ಕಮಲ ಭವನು ಸೃಷ್ಟಿಗೀತ ಅಮಿತ ಮೇರಗನು ತೈದದ ತಾಂತ್ರಿಕ ದಿನದ ವಿಮಲೆಯರೇ ನೋಡಿ ಪೂತ ದ್ರುಮದ ಸೊಬಗನು, ನೋಡಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಪೂತ ದ್ರುಮದ ಸೊಬಗನು. ನೋಡಿ ಪೂತ ದ್ರುಮದ ಸೊಬಗನು, ಪೂತ ದ್ರುಮದ ಸೊಬಗನು, ಪೂತ ದ್ರುಮದ ಸೊಬಗನು. ಆ ಕಮಲ ಭವನು ಸೃಷ್ಟಿಗಿತ್ತ ಅಮಿತ ಮೆರಗನು, ಆ ಕಮಲ ಭವನು, ಕಮಲ ಭವನು ಸೃಷ್ಟಿಗೀತ ಅಮಿತ ಮೆರಗನು, ಇತ್ತ ಅಮಿತ ಮೆರಗನು. ವಿಮಲೆಯರೆ ನೋಡಿ ಭೂತ ದ್ರುಮದ ಸೊಬಗನು, ಕಮಲ ಭವನು ಸೃಷ್ಟಿಗಿತ್ತ ಅಮಿತ ಮೆರಗನು, ಕಮಲ ಭವನು ಸೃಷ್ಟಿಗಿತ್ತ ಅಮಿತ ಮೆರಗನು, ಅಮಿತ ಮೆರಗನು, ಇತ್ತ ಅಮಿತ ಮೆರಗನು.
ಪರಮ ಪೂಜ್ಯನೇ ಸುಪ್ರಸನ್ನ, ಪರಮ ಪೂಜ್ಯನೇ ಸುಪ್ರಸನ್ನ, ಪರಮ ಪೂಜ್ಯನೇ ಸುಪ್ರಸನ್ನ, ನಿನ್ನ ಚರಣ ನಂಬಿದೆ ಸಲಗೆನ್ನ, ನಿನ್ನ ಚರಣ ನಂಬಿದೆ, ಚರಣ ನಂಬಿದೆ ಸಲಗೆನ್ನ. ಆ ಗುರುಕುಲವರ ಸೂತ ಹರಿತಂದೆ ನಿಲ್ಲಿಗೆ, ಗುರುಕುಲವರ ಸೂತ ಹರಿತಂದೆ ನಿಲ್ಲಿಗೆ, ಶರವಿದ್ಯೆಗರುಗಿನಿ ಕರುಣಿಸು ಮುದದಿ. ಪರಮ ಪೂಜ್ಯನೆ ಸುಪ್ರಸನ್ನ, ನಿನ್ನ ಚರಣ ನಂಬಿದೆ ಸಲಗೆಲ್ಲ, ಪರಮ ಪೂಜ್ಯನೆ ಸುಪ್ರಸನ್ನ. ಆ ಆ.